ಸರಿಯಾಗಿ ಕಾಲ ಕೂಡಿ ಬಂದಿದೆ. ತ್ರಿಪುರದ ಅಟ್ಟುಳಿಯಿಂದ ನೊಂದಂತಹ ದೇವತೆಗಳು, ಮನುಮನಿಗಳು, ಋಷಿಜನರು ನಮ್ಮಲ್ಲಿ ಬಂದು ದೂರಿಕೊಂಡಾಗ ಆ ದುರುಳವನ್ನು ಈ ಕಾಲದಲ್ಲಿ ವಧಿಸಲೇಬೇಕು ಎನ್ನುವಂತಹ ಒಂದು ಕಟುವಾದ ತೀರ್ಮಾನಕ್ಕೆ ನಾವು ಬಂದವರಿದ್ದೇವೆ. ಅದು ಅಲ್ಲದೆ ಅಂತಹ ದುಷ್ಟರೊಂದಿಗೆ ಒಂದು ಸರಿಯಾದಂತಹ ರಣಕಣದ ಯುದ್ಧದ ಆಟವನ್ನು ಆಡುವಂತಹ ಲಹರಿಯೂ ನಮಗೆ ಬಂದಿದೆ. ಆದ ಕಾರಣ ಈ ಜಗತ್ತೇ ನೋಡುವಂತೆ ಈ ಪೂರ್ವದಲ್ಲಿ ಆಗಿಲ್ಲ, ಇನ್ನು ಮುಂದಕ್ಕೆ ಆಗುವುದಕ್ಕಿಲ್ಲ ಎನ್ನುವ ರೀತಿಯಲ್ಲಿ ವಿಶಿಷ್ಟವಾದಂತಹ ಸನ್ನಾಹದೊಂದಿಗೆ ದುರುಳ ನಿರ್ನಾಮಕ್ಕೆ ಸಂಕಲ್ಪವನ್ನು ತೊಟ್ಟಿದ್ದೇವೆ. ಆದ್ದರಿಂದ ಈ ಜ್ಯೋತಿಗಳನ್ನು ಜಗತ್ತು ಕಾಣಬೇಕು, ಕಾಣಬೇಕು, ಕಾಣಬೇಕು.
ಮಹೇಶನ ರೂಢಿಯನ ರವಿ ಶಶಿ ಚಕ್ರ ಜೋಡಿಸಿ ಚತುರ್ವೇದ ಅಕ್ಷರಗಳ ಹೂಡಿ ಸಾರಥ್ಯ ಕಾಮೇಶಿಯ.
ಹಾಗಿದ್ದರೆ ಅಂತಹ ಜ್ಯೋತಿಗೆ ಯಾವುದು? ಮಹಾಬಲಿಷ್ಠರು, ಅನವರತ ಭಕ್ತರು, ಮಾಯಾದಿಗಳನ್ನು ಕಲಿತವರುವಾದಂತಹ ದುರುಳ ತ್ರಿಪುರರ ಹನನವಾಗಬೇಕೆಂದಿದ್ದರೆ ಅಷ್ಟೇ ಸನ್ನಾಹವೂ ಬೇಕು. ಸಾವಿರ ವರ್ಷಗಳು ಒಂದಾದಂತಹ ಈ ಕಾಲದಲ್ಲಿ ಸರಳರೇಖೆಯಲ್ಲಿ ಅವರ ಮೂರು ಪುರಗಳು ಬಂದು ನೆಲೆ ನಿಲ್ಲುವಂತಹ ಕಾಲ ಸನ್ನಿಹಿತವಾಗಿದೆ. ಅದಕ್ಕಾಗಿ ಈ ಭೂಮಿಯನ್ನೇ ರಥವನ್ನಾಗಿಸಿ, ಸೂರ್ಯ ಚಂದ್ರನನ್ನು ಅದಕ್ಕೆ ಗಾಲಿಗಳಾಗಿಸಿ, ಚತುರ್ವೇದಗಳನ್ನು ಕುದುರೆಗಳನ್ನಾಗಿ ಮಾಡಿಕೊಂಡು, ಬ್ರಹ್ಮನನ್ನೇ ಸಾರಥಿಯ ಸ್ಥಾನದಲ್ಲಿ ಕುಳ್ಳಿರಿಸಿ, ಮೇರು ಪರ್ವತವನ್ನೇ ಬಿಲ್ಲಿನ ದಂಡವಾಗಿಸಿ, ವಾಸುಕಿಯನ್ನೇ ನಾಣನ್ನಾಗಿಸಿ, ಶ್ರೀಹರಿಯನ್ನು ಬಾಣವಾಗಿ ಸಂಗ್ರಹ ಮಾಡಿದ್ದೇನೆ. ಆದ್ದರಿಂದ ದುರುಳರ ಹನನಕ್ಕೆ ಈಗಿಂದೀಗಲೇ ಈ ವಿಶ್ವರಥವನ್ನು ಏರಿಕೊಳ್ಳುತ್ತೇವೆ ನಾವು. ಇಷ್ಟು ಮಾತ್ರ ಸಾಕೆ? ಕೇವಲ ಏಕಾಂಗಿಯಾಗಿ ನಾನು ಹೋಗಿ ಯುದ್ಧ ಮಾಡುವುದಲ್ಲ, ಒಂದು ಅಮಿತವಾದಂತಹ ಸಡಗರ ಸನ್ನಾಹದೊಂದಿಗೆ ಹೋಗಬೇಕಿದ್ದಾರೆ. ಬೇಕು ನಮ್ಮ ಶಿವಗಣ ಪ್ರಮುಖರು ಯಾರಲ್ಲಿ? ನಂದಿ, ಭೃಂಗಿ, ಭೃಕುಟಿ, ವೀರಭದ್ರರೇ, ಬನ್ನಿರು ಬನ್ನಿರು ಬನ್ನಿರು.
ಪ್ರಭು, ಪವಿತ್ರವಾದ ಪಾದಗಳಿಗೆ ವಂದಿಸ್ತಾ ಇದ್ದೇನೆ.
ಎದ್ದಾರು ನಂದೀಶ.
ಇದ್ದಕ್ಕಿದ್ದ ಹಾಗೆ ದೀರ್ಘವಾದ ಕರೆ, ನಿಮ್ಮ ಕರೆ ನಾಲಿಸಿ ಓಡೋಡಿಕೊಂಡು ಬಂದವರಿದ್ದೇವೆ.
ಆ ಹೌದು. ಓ ಹಾ
ನಮ್ಮಿಂದ ಏನು ಕಾರ್ಯ ಆಗಬೇಕು?
ವೀರಭದ್ರ
ನಿಮ್ಮ ಪವಿತ್ರವಾದಕ್ಕೆ ವಂದಿಸುತ್ತಾ ಇದ್ದೇನೆ.
ಶುಭವಾಗಿ.
ಅನಿರೀಕ್ಷಿತವಾದ ಕರೆ ನಮ್ಮನ್ನು ಕರೆಸುವುದಕ್ಕೆ ಏನು ಕಾರಣ?
ಹಾ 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 ಹಾ
ನಮ್ಮಿಂದ ಏನಾಗಬೇಕು? ಎಲ್ಲವನ್ನು ಅನುಭವಬೇಕು ನೀವು.
ಮಕ್ಕಳೇ,
ಜನಕ
ಬಹುಪೂರ್ವದಲ್ಲಿ ನಮ್ಮ ಮಗನಾದಂತಹ ಕುಮಾರನು ಕೊಂದ ತಾರಕಾಸುರನ ಮಕ್ಕಳು ತಾರಾಕ್ಷ ತಾಮ್ರಾಕ್ಷ ವಿದ್ಯುನ್ಮಾಲಿಯರು ಬಲದರ್ಪಿತರಾಗಿ ವರಬಲದಿಂದ ಕೊಬ್ಬಿದವರಾಗಿ ಮುಪ್ಪುರಗಳನ್ನು ಕಟ್ಟಿಕೊಂಡು ಲೋಕ ಲೋಕಾಂತರಗಳನ್ನು ತಮ್ಮದಾದಂತಹ ಅಧರ್ಮದ ಆಚರಣೆಯಲ್ಲಿ ನಡ ನಡ ನಡುಗಿಸುತ್ತಾ ಇದ್ದಾರೆ. ಆ ದೂರು ನಮಗೆ ಬಂದಿದೆ. ದುರುಳರ ವಧೆಯಾಗಬೇಕು ಎನ್ನುವ ಕಾರಣಕ್ಕೆ ವಿಶಿಷ್ಟವಾದ ಸನ್ನಾಹದೊಂದಿಗೆ ಹೊರಟವನಿದ್ದೇನೆ. ತಡ ಮಾಡುವುದಲ್ಲ, ನಾವೆಲ್ಲರೂ ವಿಜೃಂಭಣೆಯ ಯುದ್ಧವನ್ನು ಮಾಡಬೇಕು. ನಿಮಗೂ ಒಂದು ಅವಕಾಶ ಪ್ರಾಪ್ತವಾಗಬೇಕು ಎನ್ನುವ ಕಾರಣಕ್ಕೆ ಕರೆಸಿಕೊಂಡಿದ್ದೇನೆ. ನನ್ನ ನೇತೃತ್ವದಲ್ಲಿ ನಡೆಯಲಿ ಶಿವಸೇನೆ.
ದೂತರು
ತಾರಾಕ್ಷ ತಾಮ್ರಾಕ್ಷ ವಿದ್ಯುನ್ಮಾಲಿ ವರ್ಷಕ್ಕೆ ಒಮ್ಮೆ ನಾವೆಲ್ಲರೂ ಒಂದು ಕೂಡುತ್ತಾ ಇದ್ದೇವೆ. ಆದರೆ ಈ ಸಮಯದಲ್ಲಿ ನೋಡಿದ್ಯಾ, ಒಂದು ಸಾವಿರ ವರ್ಷ ಆದ್ರೂ ಕೂಡ ನಮ್ಮ ಪುರಗಳು ಬೆಳ್ಳಿ ಬಂಗಾರ ಕಬ್ಬಿಣ, ಆದರೆ ಸಮಾನ ಏಕಕಾಲದಲ್ಲಿ ಸಮಾನ ರೀತಿ ಬಂದಂತಹ ಸಮಯದಲ್ಲಿ ಬ್ರಹ್ಮದೇವರು ಹೇಳಿದಂತಹ ಮಾತು ನಿಮ್ಮ ಪಾಲಿಗೆ ಅಪ ನಿಮ್ಮ ಪಾಲಿಗೆ ಕಷ್ಟ ಬಂದಿತ್ತು. ಆದರೆ ಈ ಸಮಯದಲ್ಲಿ ದೂತನಾಡಿದಂತಹ ನುಡಿಯನ್ನು ಕೇಳಿದಾಗ ಸಿಟ್ಟು ನೆತ್ತಿಗೆ ಏರುತ್ತಾ ಇದೆ. ಆ ಪರಮೇಶ್ವರ ಸಕಲ ಸೈನ್ಯವನ್ನೇ ಸೇರಿಕೊಂಡು ನಮ್ಮೊಡನೆ ಕಾಳಗಾಗಿ ಬಂದಿದ್ದಾನಂತೆ. ಬಂದವರಿಗೆ ಸರಿಯಾದಂತಹ ಉತ್ತರವನ್ನು ಕೊಡಬೇಕು. ಏನು ಮಾಡುವುದು?
ಬ್ರಹ್ಮದೇವನು ಕೊಟ್ಟಂತಹ ವರಬಲ ನಮ್ಮದಾದಂತಹ ಏಕರೀತಿಯಲ್ಲಿ ಇದ್ದಾಗ ನಮಗೆ ಮರಣ ಮಾಡುವುದಕ್ಕೆ ಸಾಧ್ಯ ಇದೆ. ಅದನ್ನೇ ನೆಪವಾಗಿ ಇಟ್ಟುಕೊಂಡು ಈಶ್ವರನು ನಮ್ಮ ಮೇಲೆ ದಂಡೆತ್ತಿ ಬಂದಿದ್ದಾನೆಂತಾದ್ರೆ ಕೊರೆಯುವ ದೇವನಿಗೆ ಶತ್ರುವಾಗಿ ಬಂದಿದ್ದಾನೆ. ಬಿಡದಂತೆ
ನಾವು ಸರಿಯಾಗಿ ದಾರಿಯಲ್ಲೇ ನಡೆಯಬೇಕು. ಯಾಕಂದ್ರೆ ಇಂದೀಗ ಪರಶಿವ ನಮ್ಮಲ್ಲಿ ಕಾಳಗಕ್ಕೆ ಬಂದಿದ್ದಾರೆ. ಮೊದಲೇ ನಾವು ಯಾವಾಗ ಸಿಗ್ತಾರಂತ ಕಾಯ್ದವರು. ಯಾಕೆ ನಮ್ಮ ಪೂರ್ವದಲ್ಲಿಯೇ ನಮಗೆ ವಿರೋಧಿಯಾಗಿ ನಿಂತಿದ್ದಾರೆ, ಅಪ್ಪನನ್ನು ಕೊಲ್ಲಿಸಿದ್ದಾರೆ. ಅದು ಮಾತ್ರವಲ್ಲ, ಇಂದೀಗ ಪರಮೇಶ್ವರ ಮಾತ್ರ ಅಲ್ಲ, ಅವನ ಮಕ್ಕಳು ಕೂಡ ಬಂದಿದ್ದಾರೆ.
ಸಕಲ ಸೈನ್ಯವನ್ನು ಸೇರಿಕೊಂಡು ಬಂದಿದ್ದಾರಂತಾರೆ.
ನಾವು ಮೂವರು ಒಂದಾಗಿ ಏಕಕಾಲ ನಿಂತರೆ ಯಾರಿಗೂ ಎದುರಾಗಿಲ್ಲ. ಅದಕ್ಕಾಗಿ ಪರಮೇಶ್ವರ ಯುದ್ಧಕ್ಕಾಗಿ ಮುಂದೆ ಹೋಗುವ.
ಯಾವೇನು ಮಾಡಿ ಶತ್ರುವಾಗಿ ಮುಂದೆ ಬಂದು ನಿಂತಿದ್ದೀಯ?
ಏನು ಹ್ಮ್
ಬಂದವನು ನೀನಾಗಿ ಹಿಂದೆ ಹೋದ್ರೆ ಸರಿ, ಇಲ್ಲವಾದ್ರೆ ಹೊಡೆದಾಡಿಸ್ತಾನೆ.
ಇಲ್ಲವಾದರೆ ನಿಮ್ಮ ಅನ್ಯಾಯ ಅನಾಚಾರವು ಅಧಿಕವಾಗುತ್ತಾ ಇದೆ.
ಹಾ ಓ
ಅದಕ್ಕಾಗಿ ನಿಮ್ಮನ್ನು ಹೇಳ್ತಾ ಇದ್ದೇನೆ, ನೀವು ಮಾಡಿದ್ದು ತಪ್ಪು ಎಂಬುದನ್ನು ತಿಳಿಸಿ ದೇವರಿಗೆ ಶರಣಾದರೆ ಬದುಕುವುದಕ್ಕೊಂದು ಅವಕಾಶ ಮಾಡಿಕೊಟ್ಟೆನು, ಇಲ್ಲವಾದರೆ ಕಥೆಯಿಂದ ಇರುವುದಕ್ಕೆ
ಏನು? ಹಾ ಹಾ
ಪಾತಾಳ ಲೋಕವನ್ನು ಸೇರಿ ಉರಗಾದಿಗಳನ್ನು ಬಡಿದಾಡಿಸಿ ಪಾತಾಳ ಲೋಕವನ್ನು ನಿನ್ನ ಸ್ವಾಧೀನ ಮಾಡಿಕೊಂಡೆಯ.
ನಿಜ.
ಎಚ್ಚರಿಸ್ತಾ ಇದ್ದೇನೆ, ಬಿಟ್ಟು ಹೋದರೆ ಬದುಕಲು ಅವಕಾಶ, ಇಲ್ಲದಿದ್ರೆ ಕೊಂದೆ.
ಏನು?
ಓಹೋ, ಬಂದವ ನಂದಿ ಶಿವಗಣ.
ನಾನೇ
ಹೌದೇನೋ?
ಏನು?
ನಮ್ಮ ಬಗ್ಗೆ ಮಾತಾಡಲಿಕ್ಕೆ ನೀನು ಯಾರ? ನಿನ್ನ ಅಪ್ಪ ಇದ್ದಾನೆ ಶಿವ, ಅವ
ಓಹೋ,
ನಾನು
ಏನು?
ಬಳಿರೆ ಬಳಿರೆ ಬಳಿರೆ, ಮೆಚ್ಚಿಕೊಳ್ಳಲೇಬೇಕು.
ಆ ಹ್ಮ್ ಆ
ಯಾಕೆಂದರೆ ಲೋಕದಲ್ಲಿ ತಂದೆ ತಾಯಿಗಳಿಗೆ ಮಗನಾಗಿ ಹುಟ್ಟಿ ಸಾಮಾನ್ಯ ವ್ಯಕ್ತಿಯಾದವನು ನೀನು.
ಆ ಆ
ಆದರೆ ಸಾಧನೆಯ ನೆಲೆಯಲ್ಲಿ ವಿಧಾತನಿಂದ ಲೋಕವೇ ಕಂಡು ಕಾಣುವಂತಹ ವಿಶಿಷ್ಟವಾದ ವರಗಳನ್ನು ಕೇಳಿ ಶಕ್ತಿಯಾಗಿ ಮಾರ್ಪಟ್ಟಿದ್ದೀ.
ಆ ಆ ಆ ಆ ಆ
ಆ ಕುರಿತಾಗಿ ನಿನ್ನ ಬಗ್ಗೆ ಮೆಚ್ಚುಗೆ ಉಂಟು.
ಆ ಏನು?
ಆದರೆ ಏನು ಮಾಡೋಣ, ಗಳಿಸಿದುದೆಲ್ಲವನ್ನು ಅಧರ್ಮ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಲೋಕಪೀಡಕನಾದೆ.
ಹ್ಮ್ ಆ ಹ್ಮ್
ಅದನ್ನು ವಿಚಾರಿಸುವುದಕ್ಕೆ ಬಂದಿದ್ದೇನೆ.
ಪರಮೇಶ್ವರ ದೇವರು ದೇವರ ರೀತಿಯಲ್ಲಿ ಬಂದಿದ್ರೆ ನಿಮಗೆ ಶರಣಾಗ್ತಾ ಇದ್ದವರು ನಾವು.
ಹಾ ಹಾ ಓಹೋ ಹಾ
ಆದರೆ ಈ ಸಭೆಯಲ್ಲಿ ನಮ್ಮ ಮೇಲೆ ಹಗೆತನವನ್ನೇ ಇಟ್ಟು ಸಕಲ ಸೈನ್ಯವನ್ನು ಕಳಿಸಿಕೊಟ್ಟವ ನೀನಾಗಿದ್ದೀಯ.
ಓ ಹೌದು ಹಾ
ಅಷ್ಟು ಮಾತ್ರವಲ್ಲ, ಹಿಂದಕ್ಕಾದರೂ ನನ್ನ ಅಪ್ಪ ಅಂತ ತಾರಕಾಸುರ ಕೊಂದವ ಯಾರು ನಿನ್ನ ಮಗನಂತ ಶರಣಾನ.
ಹಾ ಹಾ ಏನು
ಆದರೆ ಹೇಳ್ತಾ ಇದ್ದೇನೆ, ಒಂದಾಗಿ ಹಿಂದೆ ಹೋದರೆ ಬಿಟ್ಟೆವು, ಇಲ್ಲದಿದ್ರೆ ಬಿಡುವ ನಾವಲ್ಲ.
ನಮಗೆ ಪಕ್ಷಪಾತವಿಲ್ಲವ?
ಆ, ಆ,
ಯಾಕೆ?
ಈ ಲೋಕದಲ್ಲಿ ಸತ್ಯವಂತರು ಧರ್ಮವಂತರು ಯಾರಿದ್ದಾರೆ ಅವರ ಪಕ್ಷದಲ್ಲಿ ನಾವು. ನೀವಾದರೂ ಮಾಡಿದ್ದೇನು? ಯಾಗಯಜ್ಞಾದಿಗಳನ್ನು ನಾಶ ಮಾಡಿ ಲೋಕಧರ್ಮವನ್ನು ಹೀನಗೊಳಿಸಿದ್ದೀರಿ. ಆದ ಕಾರಣ ನಿಮ್ಮನ್ನು ಶಿಕ್ಷಿಸುವುದಕ್ಕೆ ಬಂದಿದ್ದೇನೆ. ಇಕೋ ನಿಮ್ಮ ಮರಣಕಾಲ ಸನ್ನಿಹಿತವಾಗಿದೆ. ಸಿದ್ಧರಾಗಿ ಸಿದ್ಧರಾಗಿ.
ದೇವರೆಂದು ನಾವು ಪೂಜೆಯನ್ನು ಮಾಡ್ತಾ ಇದ್ದೇವೆ ನಿನ್ನನ್ನು. ಆದರೆ ಈ ಸಮಯದಲ್ಲಿ ದೇವತೆಗಳ ಪಕ್ಷವನ್ನು ಸೇರಿಕೊಂಡು ನಮ್ಮಲ್ಲಿ ವಿರೋಧವನ್ನು ಕಟ್ಟುವುದಕ್ಕೆ ಮುಂದಾದಿಯ ಪರಮೇಶ್ವರ ದೇವ, ಮುಂದೆ ಬಂದಂತಾದರೆ ಬಿಡುವವರು ನಾವಲ್ಲ. ಸಾಮರ್ಥ್ಯದಲ್ಲಿ
ಅರಿದನಾರಿದೆನು ದೇವ ನಮ್ಮಯ ಪರಮಶಕ್ತಿಯ ಪೂರ್ಣವೆಂಬುದ ತ್ರಿಭುವನ ಶಕ್ತಿಯ ಅರಿಯದಂತು.
ಜಯ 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 ಶಂಕರ ಪರಮೇಶ್ವರ ರುಂಡ ಮಹಾರಾಜರ ಪರಮೇಶ್ವರ ದೇವರೇ, ನಾನು ನಲ್ಲಿದ್ದ ಮೊತ್ತ ಅಹಂಕಾರದಲ್ಲಿ ನಾವು ಬೆಳೆದಾಡೆವು.
ಆ ಏನು? ಓ
ಬೇಕಾದಷ್ಟು ಸಂಪತ್ತನ್ನು ಪಡೆದವರು ನಾವಾಗಿದ್ದೇವೆ.
ಹಾ ಓ
ಈ ಸಮಯದಲ್ಲಿ ನಿಮ್ಮ ಈ ರೂಪವನ್ನು ಕಂಡಾಗ ಭಯಭೀತರಾಗಿದ್ದೇವೆ ಇವರದು.
ಹಾ ಹಾ ಏನು?
ದೇವ, ಉದ್ಧರಿಸಬೇಕು ದೇವ ನಮ್ಮನ್ನು. ಜಯ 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 ಜಯ
ಜಯ ಜಯ ಜಯ ಜಯ ಜಯ ಪರಮೇಶ್ವರ, ಭೌತಿಕವಾದಂತಹ ಪ್ರಪಂಚದಲ್ಲಿ ನಮ್ಮ ಮೂವರು ಸೇರಿ ಅವರು ಪುರವನ್ನು ನಿರ್ಮಿಸಿ ಒಂದೊಂದು ಪುರದಲ್ಲಿ ಒಬ್ಬೊಬ್ಬರು ಸ್ವರ್ಣಪುರ, ಹಾಗೆ ಬೆಳ್ಳಿಯ ಪುರ, ಹಾಗೆ ಕಬ್ಬಿಣದ ಪುರ, ಈ ತರ ಮೂರು ಪುರಗಳನ್ನು ನಿರ್ಮಿಸಿ ಅದರಲ್ಲಿ ವಾಸವಾಗಿದ್ದೆವು.
ಹಾ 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 ಓ
ಸಮಾಜದಲ್ಲಿ ದುಷ್ಕೃತ್ಯಗಳನ್ನು ಮಾಡಿ ಅನೇಕ ವ್ಯಭಿಚಾರಗಳನ್ನು ಅನಾಚಾರಗಳನ್ನು ಮಾಡಿದವರಿದ್ದೇವೆ.
ಆ ಆ ಹಾ
ನಮ್ಮಿಂದ ತಪ್ಪಾಗಿದೆ. ನಿಮ್ಮದಾದಂತಹ ದಿವ್ಯ ರೂಪವನ್ನು ನೋಡಿದ ನಂತರ ನಮ್ಮ ಏ ನಮ್ಮ ತಪ್ಪು ಅರಿವಾಗಿದೆ.
ಆ ಹಾ
ಜಯ ಜಯ.
ಜಯ ಜಯ.
ಅನ್ನಂದಿಲ್ಲ.
ಮಾಡಿ
ನೀವೆಲ್ಲ ಇಬ್ಬರು ಸೇರಿ ಆ ಪರಶಿವನಿಗೆ ಕೈ ಮುಗಿತಾ ಇದ್ದೀರಿ, ನಾನಾ ರೀತಿಯಿಂದ ಅವನನ್ನು ಹೊಗಳ್ತಾ ಇದ್ದೀರಿ.
ಪೂಜೆ ಮಾಡ್ತಾ ಇದ್ದೇವೆ.
ನಾವು ಕತ್ತಗಳ ಸುದ್ದಿಯನ್ನು ಮೆಲುಕಾಕಿದಾಗ ನಖದಿಂದ ಶಿಖರವರೆಗೆ ಸಿಟ್ಟು ಕೇಳ್ತಿದೆ. ನಮ್ಮ ಅಪ್ಪನನ್ನು ಈತನ ಮಗನಿಂದ ಅವ ಕೊಲಿಸಿದ್ದಾನೆ. ಇವ ಯಾವ ಶಂಕರ? ಇವ ಬೋಲ ಶಂಕರ. ನಾನು ಇವಳ ಬಗ್ಗೆ ನನ್ನದು ಯಾವ ಕನಿಕರ ಇಲ್ಲ, ಯಾವ ಮೋಹ ಇಲ್ಲ, ಯಾವ ಭಕ್ತಿ ಇಲ್ಲ. ಇವನು ಎದುರಿಸ್ತೇನೆ.
ದುಷ್ಟರಾದಂತಹ ರಾಕ್ಷಸರ ತ್ರಿಪುರಗಳು ಸುಟ್ಟು ಭಸ್ಮವಾಗಿದೆ. ಜಗತ್ತಿನಲ್ಲಿರುವಂತಹ ಸಜ್ಜನರೆಲ್ಲರೂ ಉಘೇ ಉಘೇ ಎಂಬುದಾಗಿ ನಮ್ಮನ್ನು ಕೊಂಡಾಡುತ್ತಾ ಇದ್ದಾರೆ. ಋಷಿಮುನಿಗಳು ಶಾಂತಿ ಸೂಕ್ತವನ್ನು ಹೇಳುತ್ತಿದ್ದಾರೆ. ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದ್ದಾರೆ. ಯಾರು ಆತಂಕಗೊಳ್ಳಬೇಕಾದಂತಹ ಪ್ರಮೇಯವಿಲ್ಲ. ಎಲ್ಲರೂ ಸಮಾಧಾನಿಸಿ. ಈ ಪೂರ್ವದಲ್ಲಿ ಇದ್ದಂತಹ ಲೋಕ ಲೋಕಾಂತರಗಳ ಸಕಲ ಕಷ್ಟಗಳು ದೂರವಾಗಿವೆ. ಇನ್ನು ಮುಂದಕ್ಕೆ ಧರ್ಮದ ದಾರಿಯಲ್ಲಿ ಬದುಕಿ ಬೆಳಗುವರೆ ಎಲ್ಲರಿಗೂ ಅವಕಾಶ ಪ್ರಾಪ್ತವಾಗಿದೆ. ಆದ್ದರಿಂದ ಎಲ್ಲರೂ ಸಮಾಧಾನ ಚಿತ್ತರಾಗಿ ಶುಭವಾಗಲಿ, ಶುಭವಾಗಲಿ.
ಈ ರೀತಿಯಾಗಿ ಶಿವಪಾರಮ್ಯವನ್ನು ಹಾಡಿ ಹೊಗಳುವಂತಹ ತ್ರಿಪುರ ಮಥನ ಎನ್ನುವ ಈ ಕಥಾನಕವನ್ನು ಶ್ರೀದೇವಿಗೆ ಸೇವೆಯಾಗಿ ಆಡಿಸಿದಂತಹ ಮಹನೀಯರಿಗೂ, ಆಡಿರುವ ನಮಗೂ, ಶ್ರದ್ಧಾಭಕ್ತಿಗಳಿಂದ ನೋಡಿದ ನಿಮಗೆಲ್ಲರಿಗೂ ನಮ್ಮ ಮೇಳದ ಆರಾಧ್ಯ ದೈವತೆಯು ಕಲಾಮಾತೆಯೂ ಆದ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರು, ಮಹಾಗಣಪತಿ ದೇವರು ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಈ ತ್ರಿಪುರಗಳು ಸುಟ್ಟು ನಾಶವಾದಂತೆ ನಿಮ್ಮ ಬದುಕಿನಲ್ಲಿ ಬರುವಂತಹ ಎಲ್ಲ ಕಷ್ಟಗಳು ಸುಟ್ಟು ನಾಶವಾಗಿ ಸುಖ ಸಂತೋಷದ ದಿನಗಳು ಸದಾಕಾಲದಲ್ಲಿ ಪ್ರಾಪ್ತವಾಗಲಿ ಎಂದು ಹಾರೈಸುತ್ತಾ ಕಥೆಗೆ ಮಂಗಳವನ್ನು ಮಾಡೋಣ. ಭದ್ರಂ ಶುಭ.
ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.